ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಜೈ ಜವಾನ, ಜೈ ಕಿಸಾನ. ಕರ್ನಾಟಕ ರಾಜ್ಯ ರೈತ ಸಂಘ ರಿ ಹಾಗೂ ಕೂಲಿ ಕಾರ್ಮಿಕ ಹಿತಾಸಕ್ತಿ ಸಂಘ, ಮಹಾಂತೇಶ ವಿ ಕಮಟ ರಾಜ್ಯಾಧ್ಯಕ್ಷರು, ಗೋಪಾಲ ಎಸ್ ಮರಬಸನ್ನವರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇವರ ಮುಖಾಂತರ ಮನವಿ ಪತ್ರವನ್ನು ಮಾನ್ಯ ತಹಶೀಲ್ದಾರ ಹುಕ್ಕೇರಿ ಇವರಿಗೆ ನೀಡಿ, ಇವರ ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ. ವಿಷಯ: ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರೈತರ ಬೆಳೆಗಳು ಅತಿವೃಷ್ಟಿಯಿಂದ ಹಾನಿ ಆಗಿರುವ ಬೆಳೆಗಳಿಗೆ ಪರಿಹಾರ ಮತ್ತು ಕಬ್ಬು ಬೆಳೆಗೆ ನಿಗದಿತ ಬೆಲೆ ನಿಗದಿಪಡಿಸುವ ಜೊತೆಗೆ ರೈತರ ಬೇಡಿಕೆಗಳನ್ನು ಈಡೇರಿಸಿ ಅನುಷ್ಠಾನಗೊಳಿಸುವ ಕುರಿತು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರೈತರ ಪರ ಕರ್ನಾಟಕ ರಾಜ್ಯ ರೈತ ಸಂಘ ರಿ ಹಾಗೂ ಕೂಲಿ ಕಾರ್ಮಿಕ ಹಿತಾಸಕ್ತಿ ಸಂಘವು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುವ ಏನೆಂದರೆ, ರೈತರ ಬೇಡಿಕೆಗಳು ಹುಕ್ಕೇರಿ ತಾಲೂಕಿನಾದ್ಯಂತ ಆದ ಅತಿವೃಷ್ಟಿ ಮತ್ತು ಹಿರಣ್ಯಕೇಶಿ, ಘಟಪ್ರಭಾ ನದಿಗಳಿಂದ ಉದ್ಭವಿಸಿದ ಪ್ರವಾಹದಲ್ಲಿ ಹಾಗೂ ಕಿನಾಲುಗಳಿಗೆ ನೀರು ಬಿಟ್ಟಿರುವುದರಿಂದ ಆದ ಜಮೀನುಗಳಲ್ಲಿ ಅತಿಯಾದ ನೀರಿನಿಂದ ರೈತರು ಬೆಳೆದ ಸೋಯಾಬೀನ್, ಗೋವಿನ ಜೋಳ, ಶೇಂಗಾ, ಮೆಣಸಿನಕಾಯಿ, ಕ್ಯಾಬೇಜ್ ಮತ್ತು ಇನ್ನಿತರ ಕಾಯಿಪಲ್ಯಗಳು ನಾಶವಾಗಿದ್ದು, ಆದ್ದರಿಂದ ಕಂದಾಯ ಅಧಿಕಾರಿಗಳಿಂದ ತಕ್ಷಣವೇ ಸೂಕ್ತ ಪರಿಶೀಲನೆ ನಡೆಸಿ ರೈತರಿಗೆ ಪರಿಹಾರವನ್ನು ತಕ್ಷಣವೇ ಒದಗಿಸಿ ರೈತರು ಮುಂದಿನ ಬೆಳೆಗಳನ್ನು ನಾಟಿ ಮಾಡಲು ಆರ್ಥಿಕ ನೆರವು ಮುಟ್ಟುವಂತೆ ಕ್ರಮವಹಿಸಬೇಕು. ಈ ಎಲ್ಲ ಬೇಡಿಕೆಗಳನ್ನು ಅತಿ ಸೂಕ್ಷ್ಮ ಮತ್ತು ಸೂಕ್ತವೆಂದು ಪರಿಗಣಿಸಿ ಸದರಿ ಎಲ್ಲ ಬೇಡಿಕೆಗಳನ್ನು ಪೂರೈಸಲು ಕ್ರಮವಹಿಸಿ ದೇಶದ ಬೆನ್ನೆಲುಬು ಆದ ರೈತರನ್ನು ಆರ್ಥಿಕವಾಗಿ ಸುಧಾರಣೆಯಾಗಲು ಅವಕಾಶ ಕಲ್ಪಿಸಬೇಕು ಅಂತ ತಮ್ಮಲ್ಲಿ ಸಮಸ್ತ ರೈತರ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವ ಬಸವ ಮಹಾಸ್ವಾಮಿಗಳು, ವಿರಕ್ತ ಮಠ ಹುಕ್ಕೇರಿ, ಮಾಜಿ ಶಾಸಕರಾದ ಶಶಿಕಾಂತ್ ನಾಯಕ್ ಹಾಗೂ ಶಾಂತಿನಾಥ ಮಗದುಮ್ಮ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು, ಗೋಪಾಲ ಎಸ್ ಮರಬಸನ್ನವರ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಶ್ರೀ ಜಿಯಾವುಲ್ಲಾ ವಂಟಮೂರಿ ರಾಜ್ಯ ಅಧ್ಯಕ್ಷರು, ಶ್ರೀ ಸಲೀಮ ಮುಲ್ಲಾ ಬೆಳಗಾವಿ ಜಿಲ್ಲಾ ಗೌರವಾಧ್ಯಕ್ಷರು, ಶ್ರೀ ಬಸವಪ್ರಭು ಸುರೇಶ ವಂಟಮೂರಿ ಜಿಲ್ಲಾ ಅಧ್ಯಕ್ಷರು, ಶ್ರೀ ಸುನೀಲ ಬಳೋಬಾಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಶ್ರೀ ರವಿ ಕಾಂಬ್ಳೆ ತಾಲೂಕ್ ಗೌರವಾಧ್ಯಕ್ಷರು, ಶ್ರೀ ಹಬೀಬ್ ಮುಲ್ಲಾ ಕೂಲಿ ಕಾರ್ಮಿಕ ಘಟಕ ಅಧ್ಯಕ್ಷರು, ಶ್ರೀ ಗುರುಸಿದ್ದ ಇ ಮಡಿವಾಳ ಉಪಾಧ್ಯಕ್ಷರು, ಶ್ರೀ ಸುಬಾನಿ ಮಕಾನದಾರ ರೈತ ಮುಖಂಡರು, ಶ್ರೀಮತಿ ಲಕ್ಷ್ಮೀ ಜೋಡಟ್ಟ ತಾಲೂಕಾ ಮಹಿಳಾ ಅಧ್ಯಕ್ಷರು, ಶ್ರೀ ರಾಮಪ್ಪ ವಾಸೇದಾರ ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರು, ಶ್ರೀ ಮಹಾರುದ್ರ ದುಮ್.
ಮರೆನ್ನವರ ತಾಲೂಕಾ ಪ್ರಧಾನ ಕಾರ್ಯದರ್ಶಿ, ಶ್ರೀ ರಾಜು ಸಂಕವಗೋಳ ಬೆಳಗಾವಿ ಜಿಲ್ಲಾ ಸದಸ್ಯರು, ಶ್ರೀ ಸುಭಾಷ ನಾಯಿಕ ಹುಕ್ಕೇರಿ ರೈತ ಮುಖಂಡರು, ಶ್ರೀ ವಿಶ್ವನಾಥ ನಾಯಕ ಹುಕ್ಕೇರಿ ಘಟಕ ಅಧ್ಯಕ್ಷರು, ಶ್ರೀ ಗುರುಸಿದ್ದ ಬಾಗಿ ಹುಕ್ಕೇರಿ ಸಂಘಟನಾ ಕಾರ್ಯದರ್ಶಿ, ಶ್ರೀ ಕೆಂಪಣ್ಣ ಚಿಟ್ಟಿ ಹುಕ್ಕೇರಿ ತಾಲೂಕಾ ಖಜಾಂಚಿ, ಶ್ರೀ ಬಸವರಾಜ ಹುಲಕುಂದ ಯುಕನಮರಡಿ ಹಾಗೂ ನೂತನ ಪದಾಧಿಕಾರಿಗಳಿಗೆ ಹಸಿರು ಶಾಲು ನೀಡಿ ಗೌರವಪೂರ್ವಕ ಬರಮಾಡಿಕೊಂಡರು. ಹಾಗೂ ವಿವಿಧ ಹಳ್ಳಿಯ ಮುಖಂಡರು, ರೈತ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಕೂಲಿ ಕಾರ್ಮಿಕ ಸಂಘದ ಸರ್ವ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Naseer Ahmed Sutar, C L nine Kannada news, Hukkeri.
ಗಮನಕ್ಕೆ ನಮ್ಮ ಮುಖಾಂತರ ನೀವು ಆ, ಹುಕ್ಕೇರಿ ತಾಲೂಕಿನ ರೈತರ ಬೆಳೆಗೆ ಅತಿವೃಷ್ಟಿಯಿಂದ ಹಾನಿಯಾಗಿರುವ ಬೆಳೆಗಳಿಗೆ ಪರಿಹಾರ ಮತ್ತು ಕಬ್ಬು ಬೆಳೆಗೆ ನಿಗದಿತ ಬೆಲೆ ನೀಡುವ ಬಗ್ಗೆ ರೈತರ ಕೆಳೆಯನ್ನು ಬೇಡಿಕೆಯನ್ನು ಈಡೇರಿಸಬೇಕು, ಅನುಷ್ಠಾನಗೊಳಿಸಬೇಕಂತೆ ಒಂದು ಮನವಿ ಪತ್ರ ಕೊಟ್ಟಿದ್ರಿ. ಈ ಮನವಿ ಪತ್ರ ನಾವು ಮನವಿ ಪತ್ರವನ್ನು ಕಳಿಸ್ತೀವಿ ಮತ್ತು ಇದರ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಕರೆದು ಮತ್ತು ಮತ್ತು ನಿಮ್ಮ ಸಂಘಟನೆಯ ಮುಖ್ಯಸ್ಥರ ಕರೆದು ನಾವು ಒಂದು ಸಭೆ ನಡೆಸಿ ತೀರ್ಮಾನ ತಗೋತೀವಿ ಅಂತ ಹೇಳ್ತೀನಿ. ಇಲ್ಲಿ ನಾನು ನೀವು ಇಲ್ಲಿವರೆಗೆ ಸಮಾಧಾನವಾಗಿ ಇಲ್ಲಿವರೆಗೆ ಆ, ಇದು ಕೊಟ್ಟಿದ್ರೆ, ಪ್ರತಿಭಟನೆ ಮಾಡಿ ಇದು ಕೊಟ್ಟಿದ್ರೆ ನಿಮಗೆ ಎಲ್ಲರೂ ಧನ್ಯವಾದಗಳು.
ಆಗಮಿಸಿರುವಂತಹ ನನ್ನನ್ನು ಹಿಡಿದು ಎಲ್ಲಾ ರೈತ ಬಾಂಧವರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ರೈತರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು. ದೇಶದ ಬೆನ್ನೆಲುಬು ಅಂತ ಇದಕ್ಕೊಂದು ದೊಡ್ಡ ಬಿರುದದ. ಆದ್ರ ಬೆನ್ನೆಲುಬು ಮುರಿಯೋರು ಬಹಳ ಜನ ಅದಾರ, ಅದ ನೆನಪಿರ್ಲಿ. ಆದ್ರೆ ರೈತರಿಗೆ ಮುಖ್ಯವಾಗಿ ಸಿಗಬೇಕಾಗಿದ್ದು ಯಾವುದೇ ಬೆಳೆ ಬೆಳೆಯಲಿ ಅದಕ್ಕೊಂದು ಬೆಂಬಲ ಬೆಲೆ ಅನ್ನುವಂತಹದ್ದು ಸಿಗಬೇಕು. ಇವತ್ತು ನೀವು ಪಂಜಾಬ್ದಲ್ಲಿ ನೋಡಿರ್ಬೋದು, ಅಲ್ಲಿ ಬೆಂಬಲ ಬೆಲೆ ಸಿಕ್ಕಿದೆ. ಇವತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ ರೈತರು. ಅಲ್ಲಿಯ ಪ್ರತಿಭಟನೆಗಳನ್ನ ನೀವೆಲ್ಲ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ನೋಡಿರ್ಬೋದು. ಬರೇ ನಾವು ಇಷ್ಟು ಪ್ರತಿಭಟನೆ ಮಾಡಿ ಸರ್ಕಲ್ ಅಲ್ಲಿ ಒಂದು ರೌಂಡ್ ಹಾಕಿ ಏನೋ ಮಾಡಿದೀವಿ ಅಂತಂದ್ರ ಅದಕ್ಕೆ ಏನು ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅವರೆಲ್ಲ ಮಾಡ್ತಿರ್ತಾರೆ. ಆದ್ರೆ ಅದಕ್ಕೆಲ್ಲ ಬಗ್ಗಬಾರದು. ರೈತರು ಬೆಳೆದ್ರೇನೆ ಅವರು ತಿನ್ನಕ್ ಸಾಧ್ಯ. ರೈತರು ಬೆಳೆದ್ರೇನೆ ಇವತ್ತು ಮನೆಯೊಳಗೆ ಯಾರೋ ಕುಂತ್ ತಿನ್ನಕ್ ಸಾಧ್ಯದ. ರೈತರ ಬೆಳೆಯಲಿಲ್ಲ ಅಂತಂದ್ರೆ ಏನೂ ಸಾಧ್ಯ ಆಗೋದಿಲ್ಲ ಅನ್ನುವಂತಹದ್ದು ಅದು ಎಲ್ಲರಿಗೂ ಮನವರಿಕೆ ಇರಬೇಕು. ರೈತರಿಗೆ ಇವತ್ತು ನೋಡ್ರಿ, ಬೆಳೆದಿರುವಂತಹದಕ್ಕೆ ಇದಕ್ಕೆ ಒಂದ್ಸಲ ಏರ್ತೈತಿ, ಒಮ್ಮೆ ಕೆಳಗೆ ಇಳಿತೈತಿ, ಒಮ್ಮೆ ಪೂರಾ ಡೌನ್ ಆಗ್ತೈತಿ. ಬೇಡ ಬೇಡ ಬಿಡು, ಇಷ್ಟೆಲ್ಲ ಖರ್ಚು ಮಾಡಿದಕ್ಕೆ ಇನ್ನೇನ್ ಮಾಡೋದಂತ ರೈತ ಅಲ್ಲೇ ರೂಟರ್ ಹೊಡೆದು ಏನೋ ಗೊಬ್ಬರ ಮಾಡ್ತಾನ. ಅದಕ್ಕ ಯಾವುದೇ ಬೆಳೆಗಾಗ್ಲಿ ಒಂದು ಬೆಂಬಲ ಬೆಲೆ ಅನ್ನುವಂತಹದ್ದು ಇತ್ತು ಅಂತಂದ್ರ ಅದಕ್ಕೆ ಸೂಕ್ತವಾದ ಬೆಂಬಲ ಸಿಗ್ತದ ಅನ್ನುವಂಥದ್ದು. ರೈತರಾದವರು ಜಾಗೃತಿ ಬಹಳ ಇರ್ಬೇಕು. ಯಾರ್ಯಾರೋ ಈಗ ಬೆಳೀತಿರ್ತೀವಿ ಅಂತಂದ್ರೆ ಒಂದ ಬೆಳೆಯನ್ನ ನಾವು ಎಲ್ಲರೂ ಒಮ್ಮೆ ಹಾಕ್ಬಿಟ್ಟಿವಿ ಅಂತಂದ್ರೆ ಯಾವುದಕ್ಕೂ ಬೆಲೆ ಸಿಗಂಗಿಲ್ಲ ಅನ್ನುವಂಥದ್ದು. ಅದಕ್ಕ ಇದಕ್ಕೆಲ್ಲ ನಿಮ್ಗೆಲ್ಲ ಗೊತ್ತಿರುವಂತಹದ್ದು, ಯಾವಾಗ ಯಾವ ಬೆಳೆ ಯಾವುದು ಬೆಳೆಯನ್ನ ಬೆಳೆದ್ರೆ ಅದು ಸೂಕ್ತ ಅನ್ನುವಂಥದ್ದು ನಿಮ್ಗೆಲ್ಲ ಅರ್ಥದ. ಈ ಸಂಘಟನೆ ಏನದಲ್ಲ, ಇದು ಬಹಳ ಗಟ್ಟಿಯಾಗಿ ನಿಲ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಒಡೆದು ಹಂಚಿ ಹೋಗಬಾರ್ದು. ಈಗ ಒಂದು ಗಿಡದೊಳಗೆ ಎಲ್ಲಾ ಪಕ್ಕ ಅಂತ ನಾವೇನು ಇವತ್ತು ದೀಕ್ಷೆಯನ್ನ ಪಟ್ಕೊಂಡು ಈ ಶಾಲನ್ನ ಹಾಕೊಂಡಿದೀವಿ, ಈ ಶಾಲು ಇರೋ ತನಕನೂ ನಾವು ಈ ಭೂಮಿ ಮೇಲೆ ಇರೋ ತನಕನೂ ರೈತರಾಗೆ ಗಟ್ಟಿಯಾಗೆ ನಿಲ್ಬೇಕನ್ನುವಂತ ಸಂಕಲ್ಪ ನಿಮ್ಮೆಲ್ಲರದು ಆಗ್ಬೇಕನ್ನುವಂತಹದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ನಾವು ಕೆಲಸ ಮಾಡಿ ಇಲ್ಲಿ ಬಂದಿರೋದು, ನಾನು ಕೂಡ ಯಾವಾಗ ಯಾವಾಗ ಕುಲ್ಲ ಇದ್ದಾಗ ನಾನು ರೈತ ಕೆಲಸನೇ ಮಾಡ್ತಿರ್ತೇನೆ. ಯಾಕಂದ್ರೆ ಅದ್ರಲ್ಲಿ ಮಣ್ಣಿನ ಗುಣತತ್ವ ಏನನ್ನೋದು ನಮಗೂ ಗೊತ್ತದ, ನಾವು ಏನ್ ಬೆಳೆದ್ರೆ ಏನಾಗ್ತದ ಅನ್ನುವಂಥದ್ದು ನಮಗೂ ಮಾಹಿತಿ ಅದ. ಹೀಗಾಗಿ ನಾವು ಸ್ವಾಮಿಗಳಾದ್ರೂ ಕೂಡ, ಧರ್ಮ ಪ್ರಚಾರ ಆದ್ರೂ ಕೂಡ ನಾನು ಒಬ್ಬ ಮುಖ್ಯ ರೈತ ಅಂತಾನೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹೀಗಾಗಿ ನಾನು ನಿಮ್ಮ ಕರೆಗೆ ಹೋಗೊಟ್ಟು ನೀವು ಎಲ್ಲೇ ಕರೆದ್ರೂ ಕೂಡ, ಯಾವುದೇ ಕೆಲಸ ಆದ್ರೂ ಕೂಡ, ಆದ್ರೆ ಅದು ರೈತರಿಗೆ ಪ್ರಮುಖವಾಗಿರ್ಬೇಕು, ಯಾವುದೇ ರಾಜಕಾರಣಿಗಳಿಗೆ ಅಂಟಿಟ್ಟುಕೊಳ್ಬಾರದು. ಈಗ ಹೇಳಕತ್ತೀವಿ, ನಾವು ಕರೆದ್ರೂ ಕೂಡ ನಾವು ಬರ್ತೀವಿ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ.
ಮಧ್ಯದಿಂದ ಹೋಗಾಕ ಹೇಳದ. ಅದಕ್ ಮೊದಲು ನಾವು ಹೋಗೋದು ಹಾಕೊಂಡು ಮೊದಲು ಒಳ್ಳೆ ವಿಚಾರದೊಳಗ ನಾವು ಹೋಗ್ಬೇಕು. ಇವತ್ತು ಒಳ್ಳೆ ವಿಚಾರ ಅಂದ್ರೆ ಏನ, ಯಾವಾಗ ಎಲ್ಲೆಲ್ಲಿ ಅನ್ಯಾಯ ಆಗತೈತಿ ಅದನ್ನ ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಎಲ್ಲಿ ಯಾರ್ಯಾರು ತಪ್ಪು ಮಾಡಾಕತ್ತಾರ, ನೀ ತಪ್ಪು ಮಾಡಾಕತ್ತೀರಿ, ನಾನಾ ಮಾಡಿರೋ ಸಹಿತ ಇವತ್ತ ನಾ ಬಂದಿದ್ದು ಉದ್ಘಾಟನೆ ಮಾಡಿ ಹೋಗಿದ್ದಾನ. ಅಂದ್ರ ನಾಳೆ ನಾಯಕರ ನೀವು ಈಗ ಒಂದಿಷ್ಟು ಈ ವ್ಯವಹಾರದೊಳಗ ಆ ಫ್ಯಾಕ್ಟ್ರಿ ನುಂಗಿದ್ದೀರಿ, ಈ ಸೊಸೈಟಿ ನುಂಗಿದ್ದೀರಿ, ಬಹಳಷ್ಟು ನಮ್ಮ ರಾಜ್ಯದೊಳಗಾಗಲಿ ನಮ್ಮ ತಾಲೂಕದೊಳಗೆ ಇವತ್ತು ಭಾಳ ಆಗತ್ತಾವು. ಅದಕ್ಕೆ ತಪ್ಪುಗಾರ ಯಾರ್ರಿ ಅಂದ್ರೆ ಶಶಿಕಾಂತ್ ನಾಯಕ್. ಯಾಕಂದ್ರೆ ರೈತ ಸಂಘ ನಾವು ಹೋರಾಟ ಮಾಡಕ್ಕಾಗಿಲ್ಲ. ಯಾವ ಲಕ್ಷಣ ಆದ್ರೆ ಅದ್ರ ನನ್ನ ಮೇಲೆ ಮೊದಲು ಹಾಕೋತಾನ. ಆ ಸಂಸ್ಥೆಗಳನ್ನ ನಾವು ಮಾಡಕ್ಕಾಗಿಲ್ಲ ನಮಗ. ಯಾಕಂದ್ರೆ ನಮ್ಮದಾದಂತ ಒಂದ್ ಏನ್ ಸಂಘಟನೆ ಅಂತ ಕರೆದಾಗ ಸಾವಿರಾರು ಗಂಟ್ಲೆ ಲಕ್ಷ ಗಂಟ್ಲೆ ಏನ್ ಜನರನ್ನ ಕೂಡಿಸ್ತಿದ್ದು ನಮ್ಮನ್ನ ಆಗಿಲ್ರಿ ಮಂಜನ್ ಸ್ವಾಮಿ ಅವ್ರು. ಪ್ರೊಫೆಸರ್ ಮಂಜನ್ ಸ್ವಾಮಿ ಅವ್ರು ನೆನ್ಸ್ಕೋಬೇಕು, ಇವತ್ತ ಬಾಬಾಗೌಡ್ರು ನೆನ್ಸ್ಕೋಬೇಕು. ಎಚ್ ಎಸ್ ರುದ್ರಪ್ಪ ಹದಿನೆಂಟು ನೂರ್ ಎಕರೆ ಜಮೀನ್ದವ್ರ ಯಾಕಾರ ಕೊನೆಗೆ ರೈತ ಸಂಘಟನೆ ಮಾಡಿ ಹದಿನೆಂಟು ನೂರ್ ಎಕರೆದವ್ರ ಯಾಕೆ ಜಾಗ ಇರ್ಲಿಲ್ಲ ಈ ರೈತ ಸಂಘಟನೆ ಕೊಟ್ಟದೆ. ನಾವು ಆ ಕಾಲದೊಳಗ ತಲಾಟಿ ಅವ್ರಂತ ಕಾಲ ಕೂತ್ ಉತ್ತಾರ ಕೇಳಾಕನು ಗಡಗಡ ಗಡಗಡ ಅಂತ, ಪೊಲೀಸರಂತ ನಿಂತ ಬಾಳಕಂದ್ರೆ ಒಂದಕ್ ಹೋಗ್ತಿದ್ವು. ಈ ಸಂಘಟನೆ ಆದ್ಮೇಲೆ ಯಾರ್ಯಾರು ತಪ್ಪು ಮಾಡೋರ್ದಾರಲ್ಲ, ನಾ ಇದನ್ನ ಏನ್ ಹೇಳಿಲ್ಲ. ಈಗ ಎರಡು ವಿಷಯಗಳು ನಿಧಿಗೆ ಏನ್ ಹೇಳಿಲ್ಲ, ಗಡಗಡ ಮತ್ತೊಂದ್ ಏನೋ ಹೇಳಿಲ್ಲ. ಅಧಿಕಾರಿಗಳ ಈ ಸಂಘಟನೆ ಮುಂದೆ ನಿಂತ್ ಹಂಗ ಹಾಕಿತ್. ಅದು ಕೊಟ್ಟಂತ ಕರ್ನಾಟಕ ರಾಜ್ಯ ರೈತ ಸಂಘ ಇಡೀ ದೇಶ ರಾಜ್ಯದೊಳಗ ಕೊಟ್ಟಂತ ಒಂದು ರೈತರು ಕೊಟ್ಟಂತ ದಣಿ ಮೊದಲು ಮೊದಲು ನಾವು ಬೆಳ್ದೇವು, ನಮ್ಗೆ ರೇಟ್ ಕಟ್ರಿ ಅಂತ ಹೇಳಿ ಗುರುಗಳು ಒಬ್ರು ಅದಾರ, ಅಲ್ಲೇ ಕಾಲ್ ಬೀಳೋರು, ಅಲ್ಲೇ ಏನಿದ್ ನಮ್ ತೋಡ್ಕೊಳ್ಳೋದು. ಇವತ್ತು ಹೊರತಾಗ ಯಾರಿಗಾರ ಮನವಿ ಕೊಡಾಕತ್ತಂದ್ರ ಏ ಅದಿರ್ತೈತಿ, ನಿಮ್ ಕೆಲಸ ಇದ್ರೆ ನೀವು ಮನವಿ ಕೊಡ್ರಿ. ಈ ದೇಶದ ಸೇವೆ ಐತಿ, ಇಲ್ಲಿ ತಪ್ಪಾಗತೈತಿ, ಇವತ್ತು ಬೆಳೆ ಹಾಳಾಗತ್ತವ, ರೈತರಿಗೆ ರೇಟ್ ಬೇಕಾಗೈತಿ ನಿಮಗ.
ಆ ಬಹಳಷ್ಟು ರೈತರು ಅದಕ್ಕೆ ಬೆಳೆ ವಿಮೆ ತುಂಬಿದಾರೆ. ಇವತ್ತ ಕೆಲವು ಬೆಳೆ ಇವತ್ತು ಸೋಯಾಬೀನ್ದಾಗ ಚಲೋ ಅದಾವ, ಈ ಕಡೆ ಭಾಗದಾಗ ಪೂರ್ತಿ ಎಲ್ಲ ಬೈಲಹೊಂಗಲ, ರಾಮದುರ್ಗ ಸೈಡ್ ಎಲ್ಲ ಸಂಪೂರ್ಣ ಹೋಗೈತಿ ಇವತ್ತು. ರೋಟರ್ ಹೊಡಾಕತ್ತಾರ ಇವತ್ತು ಸೋಯಾಬೀನ್. ಇಲ್ಲಿ ಚಲೋ ಅದಾವ ಕೆಲವು. ಚಲೋ ಇದ್ದದ್ ಬಿಟ್ಟ ಏನೇನ್ ಯಾವ್ಯಾವ ಸುಮಾರಾಗಿದಾವು, ಕೀಡ್ ಹತ್ತಿದಾವು, ಬೀಜ ಕಳಪೆ ಬೀಜ ಕೊಟ್ಟಿದಾರು, ಅದನ್ನೆಲ್ಲನೂ ಕೂಡಿ ಇವತ್ತು ಅದನ್ನ ಸಮೀಕ್ಷೆ ಮಾಡಿ ಇವತ್ತ ಇಲಾಖೆದವ್ರು, ಮತ್ತೆ ಕೃಷಿ ಇಲಾಖೆದವರು, ತಹಶೀಲ್ದಾರ್, ಕಂದಾಯ ಇಲಾಖೆದವರು ನೀವು ಸಂಪೂರ್ಣವಾಗಿ ನೋಡಿ ಆ ಬೆಳೆ ಹಾನಿ ಇದನ್ನ ಸಮೀಕ್ಷೆಯನ್ನ ಸರ್ಕಾರಕ್ಕೆ ಒದಿಸ ಆ ರೈತರ ನೆರವು ನಿಲ್ಬೇಕು. ಯಾಕೆ ನಿಲ್ಬೇಕಂದ್ರ ನಾವು ಭಿಕ್ಷುಕರಲ್ಲ, ರೈತ ಯಾವತ್ತೂ ರೈತನ ಕೈಯ ಮ್ಯಾಲ ಇರ್ತೈತಿ, ಎಂದು ಒಡ್ಡಂಗಿಲ್ಲ. ಒಡ್ದವ್ರು ಯಾರ್ಯಾರು ಅದಾರ ನಮ್ಮಲ್ಲ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಯಾರ್ಯಾರು ನೌಕರಸ್ಥರು ಅದಾರ, ತಹಶೀಲ್ದಾರ್ ಇರ್ಲಿ, ಡಿ ಸಿ ಇರ್ಲಿ, ಎ ಸಿ ಇರ್ಲಿ, ರಾಜ್ಯದ ನಿಮ್ ಎಮ್ ಎಲ್ ಎ ಇರ್ಲಿ, ರಾಜ್ಯದ ಮುಖ್ಯಮಂತ್ರಿ ಇರ್ಲಿ, ಆ ಇಲಾಖೆ ಮಂತ್ರಿ ಇರ್ಲಿ, ಅವ್ರನ್ನೆಲ್ಲ ಕೆಲ್ಸಕ್ಕೆ ನೇಮಿಸಿದೇವ್ ನಾವು. ಸರಳ ಕೆಲಸ ಮಾಡ್ರಿ ಅಂತ ಹೇಳಾಕ ಧ್ವನಿ ಬರ್ಬೇಕು. ಆ ಧ್ವನಿ ಬರುವಂಗ ನಮ್ಮ ಚಾರಿತ್ರ್ಯವನ್ನ ಸರಿಯಾಗಿ ಇಟ್ಕೋಬೇಕು. ನಾ ಇನ್ನೊಬ್ಬ ಹೇಳತ್ನಾಗ ಜೋರ್ ಮಾತಾಡತ್ನಾಗ ನನ್ನ ಏನಾರ ಅದ್ರದ್ದು ಕಿಂಚಿತ್ ಸರಿಯಾದ ರೈತ ಸಂಘ ಅದ್ರ ಮ್ಯಾಲ ಟಾವೆಲ್ ಮನ್ಯಾಗಿಟ್ಟ ದಯಮಾಡಿ ಹೋಗಾಕ್ ಹೋಗ್ಬೇಡ್ರಿ, ಹೋಗ್ರಿ. ಈಗ ನೀವು ಟಾವೆಲ್ ಹಾಕೊಂಡ್ರ ಅಡ್ಡಾಡಕೈತ್ರಂದ್ರ ಬಹಳಷ್ಟು ಮಂದಿ ಜ್ವರ ಬೀಳ್ತಾವ ನಮ್ಮಂತ ರಾಜಕಾರಣಿಗಳಿಗೆ. ಅವ್ರು ಬೆನ್ನ ಹಾಕಿದ್ರು, ಇಲ್ಲಿ ಬಿಡ್ಲಿಲ್ಲ, ಚಿಕ್ಕೋಡಿಗೆ ಬಿಡ್ಲಿಲ್ಲ, ಎಲ್ಲಿ ಹೋದ್ರೂ ಬಿಡ್ಲಿಲ್ಲ ಅವ್ರು. ಅವ್ರು ಒದ್ದಾಡಕತ್ರ ಇವತ್ತು ಅಧಿಕಾರಿಗಳು, ಇವತ್ತ ಮಂತ್ರಿ ಒದ್ದಾಡಕತ್ರ ಇವತ್ತು. ಅದಕ್ಕ ಎತ್ತರೇ ಬರ್ತಾರ ನಿಮ್ಮ ಹಿಂಗ್. ಇದು ಬೋರ್ಡ್ ಇತ್ತಂದ್ರ ಬೋರ್ಡ್ದಾಗ ಹೇಳ್ದಾರೆ ನೌಕರಸ್ಥರಿಗೆ ಯಾವ ದಿವಸ ರಜಾ ರೀ? ರವಿವಾರ ದಿವಸ ರಜಾ. ಅದು ಸಂಘ ಹಾಳಾತು, ರೊಕ್ಕ ಅದು ಬೇರೆ, ಆ ರೀತಿ ಮಾಡ್ತಕ್ಕಂಥದ್ದು. ಇದನ್ನೆಲ್ಲವನ್ನ ನಾವು ಇವತ್ತ ನಾವು ಮಾಡ್ಬೇಕಂತ ಹೇಳಿ ನನ್ನ ಅಲ್ಪ ಈ ಸಂದರ್ಭದೊಳಗ ಮೊನ್ನೆ ಜಿಲ್ಲಾ ಪಂಚಾಯತ್ ನಿಮ್ ಜೋಡಿ ಮಾತಾಡೋರು ವಿಚಾರಲೆ ಮಾತಾಡ್ತಾರ, ರೊಕ್ಕ ಕೇಳೋರು ವಿಚಾರಲೆ ಕೇಳ್ತಾರ.